ನಾನು ಅಳಿಯಬೇಕು, ನನ್ನೊಳು ನಾನು ಅಳಿಯಬೇಕು. ನಾನು ಅಳಿಯಬೇಕು, ನನ್ನೊಳು ನಾನು ಅಳಿಯಬೇಕು. ನಾನು ಅಳಿದ ಮೇಲುಳಿಯುವ ಜಗದಿ ನಾನುಳಿದು ಬಾಳಬೇಕು. ನಾನು ಅಳಿದ ಮೇಲುಳಿಯುವ ಜಗದಿ ನಾನುಳಿದು ಬಾಳಬೇಕು. ನಾನು ಅಳಿಯಬೇಕು, ನನ್ನೊಳು ನಾನು ಅಳಿಯಬೇಕು. ನಾನು ಅಳಿದ ಮೇಲುಳಿಯುವ ಜಗದಿ ನಾನುಳಿದು ಬಾಳಬೇಕು, ನಾನುಳಿದು ಬಾಳಬೇಕು. ನಾನು ಎಂದರೆ ಸ್ವಾರ್ಥದ ಚಿಲುಮೆ, ದ್ವೇಷ ಅಸೂಯೆಯ ತುಂಬಿದ ಕುಲುಮೆ. ನಾನು ಎಂದರೆ ಸ್ವಾರ್ಥದ ಚಿಲುಮೆ, ದ್ವೇಷ ಅಸೂಯೆಯ ತುಂಬಿದ ಕುಲುಮೆ. ನಾನು ಅಳಿದರೆ ಕೊನೆಗಲ್ಲುಳಿಯುವುದು ನಿಷ್ಕಳ ನಿರ್ಮಲ ಭಾವದ ಒಲುಮೆ. ನಾನು ಅಳಿಯಬೇಕು, ನನ್ನೊಳು ನಾನು ಅಳಿಯಬೇಕು. ನಾನು ಅಳಿದ ಮೇಲುಳಿಯುವ ಜಗದಿ ನಾನುಳಿದು ಬಾಳಬೇಕು, ನಾ ಉಳಿದು ಬಾಳಬೇಕು. ನಾನು ಇದ್ದ ಕಡೆ ಏಕಾಂಗಿ ಪಯಣ, ನಾನಿಲ್ಲದ ನಡೆ ಅದುವೆ ದಿಬ್ಬಣ. ನಾನು ಇದ್ದ ಕಡೆ ಏಕಾಂಗಿ ಪಯಣ, ನಾನಿಲ್ಲದ ನಡೆ ಅದುವೆ ದಿಬ್ಬಣ. ನಾನು ಅಳಿದ ಮೇಲುಳಿಯುವ ದಾರಿಯಲ್ಲಿ ಮೌನದಿ ನಡೆವುದೇ ಧ್ಯಾನ ಸಮಾನ. ನಾನು ಅಳಿಯಬೇಕು, ನನ್ನೊಳು ನಾನು ಅಳಿಯಬೇಕು. ನಾನು ಅಳಿದ ಮೇಲುಳಿಯುವ ಜಗದಿ ನಾನುಳಿದು ಬಾಳಬೇಕು, ನಾನುಳಿದು ಬಾಳಬೇಕು. ನಾನು ಎಂದರದು ನಾನಲ್ಲ, ನಾನಿಲ್ಲದ ಕಡೆ ಬದುಕೇ ಬೆಲ್ಲ. ನಾನು ಎಂದರದು ನಾನಲ್ಲ, ನಾನಿಲ್ಲದ ಕಡೆ ಬದುಕೇ ಬೆಲ್ಲ. ನಾನು ಅಳಿದ ಮೇಲುಳುವ ನನಗಿಲ್ಲಿ ನಾನಾರೆಂಬುದು ಬೇಕಿಲ್ಲ. ನಾನು ಅಳಿದ ಮೇಲುಳಿಯುವ ನನಗಿಲ್ಲಿ ನಾನಾರೆಂಬುದು ಬೇಕಿಲ್ಲ, ನಾನಾರೆಂಬುದು ಬೇಕಿಲ್ಲ. ನಾನು ಅಳಿಯಬೇಕು, ನನ್ನೊಳು ನಾನು ಅಳಿಯಬೇಕು. ನಾನು ಅಳಿದ ಮೇಲುಳಿದ ಜಗದಿ ನಾನುಳಿದು ಬಾಳಬೇಕು, ನಾನುಳಿದು ಬಾಳಬೇಕು, ನಾ ಉಳಿದು ಬಾಳಬೇಕು, ನಾ ಉಳಿದು ಬಾಳಬೇಕು, ನಾ ಉಳಿದು ಬಾಳಬೇಕು.